ಶಿಲ್ಪಕಲೆಗಳ ಬೀಡು, ಶಿಲ್ಪಕಲೆಗಳ ತವರೂರು ಎಂದು ಖ್ಯಾತಿ ಪಡೆದಿರುವ Belur Karnataka ದ ಹಾಸನ ಜಿಲ್ಲೆಯಲ್ಲಿರುವ ಪ್ರಸಿದ್ಧ ಪ್ರವಾಸಿ ತಾಣ. ಬೇಲೂರಿನ ಈ ಚನ್ನಕೇಶವ ದೇವಾಲಯ ಸಹಸ್ರಾರು ಪ್ರವಾಸಿಗರನ್ನು ಶಿಲ್ಪಕಲೆಗಳ ಮೂಲಕ ತನ್ನತ್ತ ಸೆಳೆಯುತ್ತದೆ. ಇದು ಹೊಯ್ಸಳ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಬೇಲೂರಿನ ಶಿಲಾಬಾಲಿಕೆಯರ ಶಿಲ್ಪಗಳು ಇಂದಿಗೂ ಪ್ರವಾಸಿಗರನ್ನು ಆಕರ್ಷಿಸುತ್ತವೆ. ಈ ಚನ್ನಕೇಶವ ದೇವಾಲಯ ಸುಮಾರು ಒಂಬೈನೂರು ವರ್ಷಗಳಷ್ಟು ಹಳೆಯದು. ಕ್ರಿಸ್ತಶಕ ಹನ್ನೊಂದು ನೂರ ಹನ್ನೆರಡರಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ದು ರಾಜ ವಿಷ್ಣುವರ್ಧನ. ರಾಜ ವಿಷ್ಣುವರ್ಧನ ಮೊಮ್ಮಗನಾದಂತಹ ಎರಡನೇ ವೀರಬಲ್ಲಾಳ ಈ ಒಂದು ದೇವಸ್ಥಾನವನ್ನು ಕಟ್ಟಿ ಮುಗಿಸ್ತಾನೆ. ಅಂದರೆ ಸುಮಾರು ಮೂರು ತಲೆಮಾರಿನ ರಾಜರು ಈ ಒಂದು ದೇವಸ್ಥಾನವನ್ನು ಕಟ್ತಾರೆ. ಬೇಲೂರಿನ ಈ ಚನ್ನಕೇಶವ ದೇವಾಲಯ ಹತ್ತು ಅಥವಾ ಇಪ್ಪತ್ತು ಅಥವಾ ಮೂವತ್ತು ವರ್ಷದಲ್ಲಿ ಕಟ್ಟಿ ಮುಗಿಸಿದ್ದಲ್ಲ. ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ತೆಗೆದುಕೊಂಡಂತಹ ಒಟ್ಟು ಸಮಯ ಬರೋಬ್ಬರಿ ಒಂದು ನೂರ ಮೂರು ವರ್ಷಗಳ ಕಾಲ ಈ ಒಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಅಂದರೆ ರಾಜ ವಿಷ್ಣುವರ್ಧನನ ಕಾಲದಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಲಿಕ್ಕೆ ಪ್ರಾರಂಭ ಮಾಡ್ತಾರೆ. ರಾಜ ವಿಷ್ಣುವರ್ಧನನ ಮೊಮ್ಮಗನಾದಂತಹ ಎರಡನೇ ವೀರಬಲ್ಲಾಳನ ಕಾಲದಲ್ಲಿ ಈ ಒಂದು ದೇವಸ್ಥಾನವನ್ನು ಕಟ್ಟಿ ಮುಗಿಸ್ತಾರೆ. ರಾಜ ವಿಷ್ಣುವರ್ಧನ ತಲಕಾಡಿನ ಚೋಳರ ವಿರುದ್ಧ ವಿಜಯ ಸಾಧಿಸಿದರ ನೆನಪಿಗಾಗಿ ಈ ಒಂದು ದೇವಸ್ಥಾನವನ್ನು ಕಟ್ತಾನೆ. ಈ ಒಂದು ದೇವಾಲಯವನ್ನು ನೀವು ನೋಡಬೇಕು ಅಂತ ಅಂದರೆ ಬೆಂಗಳೂರಿನಿಂದ ಇದು ಎರಡುನೂರ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ, ಚಿಕ್ಕಮಗಳೂರಿನಿಂದ ಇಪ್ಪತ್ತೈದು ಕಿಲೋಮೀಟರ್ ದೂರದಲ್ಲಿದೆ, ಹಾಸನದಿಂದ ಇದು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಈ ಒಂದು ದೇವಸ್ಥಾನ ಇದೆ. ವಿವಿಧ ಭಂಗಿಯಲ್ಲಿ ನೃತ್ಯವನ್ನು ಮಾಡುತ್ತಿರುವ ಶಿಲಾಬಾಲಿಕೆಯರ ವಿಗ್ರಹಗಳು ನೋಡುಗರನ್ನು ಆಕರ್ಷಿಸುತ್ತೆ. ಈ ಶಿಲಾಬಾಲಿಕೆಯರಿಗೆ ಮದನಿಕೆಯರು, ಅಪ್ಸರೆಯರು ಅಂತ ಹೇಳಿ ಕರೆಯಲಾಗುತ್ತೆ. ಇವರಿಗೆ ಇರುವಂತಹ ಇನ್ನೊಂದು ಹೆಸರು ಇದು. ಈ ಒಂದು ದೇವಸ್ಥಾನದಲ್ಲಿ ಎಂಬತ್ತಕ್ಕಿಂತಲೂ ಹೆಚ್ಚು ಮದನಿಕೆಯರ ವಿಗ್ರಹಗಳು ಅಂದರೆ ಶಿಲಾಬಾಲಿಕೆಯರ ವಿಗ್ರಹಗಳು ಇದ್ದಾವೆ ಅಂತ ಹೇಳಲಾಗುತ್ತೆ. ಸುಮಾರು ಒಂದು ಸಾವಿರ ಶಿಲ್ಪಿಗಳು ಈ ಒಂದು ದೇವಸ್ಥಾನದಲ್ಲಿ ಕೆಲಸವನ್ನು ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಇರ್ತಕ್ಕಂತಹ ವಿಗ್ರಹಗಳನ್ನು ಕೆತ್ತಿದ್ದಾರೆ. ಈ ಎಲ್ಲ ಶಿಲ್ಪಿಗಳು ಜಕಣಾಚಾರಿಯ ನೇತೃತ್ವದಲ್ಲಿ ಕೆಲಸವನ್ನು ಮಾಡ್ತಾ ಇದ್ರು.
ಗ್ರಾಮೀಣ ಭಾಷೆಯಲ್ಲಿ ಒಂದು ಮಾತಿದೆ, ಬೇಲೂರನ್ನು ನೋಡಬೇಕು ಅಂತ ಅಂದರೆ ಬೇಲೂರಲ್ಲಿ ಪೇರೂರು ಬೇಕು ಅಂತ ಹೇಳಿ ಒಂದು ಮಾತಿದೆ. ಅಂದರೆ ಬೇಲೂರನ್ನು, ಈ ಬೇಲೂರಲ್ಲಿ ಇರ್ತಕ್ಕಂತಹ ಈ ಚನ್ನಕೇಶವ ದೇವಾಲಯವನ್ನು ಕೇವಲ ಒಂದು ಅಥವಾ ಎರಡು ಅಥವಾ ಮೂರು ತಾಸಲ್ಲಿ ಈ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಒಂದು ದೇವಸ್ಥಾನವನ್ನು ನಾವು ಇಂಚು ಇಂಚಾಗಿ ನೋಡಬೇಕು, ಈ ಒಂದು ದೇವಸ್ಥಾನದ ಒಂದು ಸೌಂದರ್ಯವನ್ನು ನಾವು ಸವಿಬೇಕು ಅಂತ ಅಂದರೆ ನಮಗೆ ಕನಿಷ್ಠ ಒಂದು ಐದರಿಂದ ಒಂದು ಆರು ದಿನ ಆದರೂ ಈ ಒಂದು ದೇವಸ್ಥಾನವನ್ನು ನೋಡಲಿಕ್ಕೆ ಸಮಯ ಬೇಕಾಗುತ್ತೆ. ಶಾಸನಗಳ ಪ್ರಕಾರ ಈ ಒಂದು ದೇವಸ್ಥಾನದಲ್ಲಿ ಸುಮಾರು ಹತ್ತು ಸಾವಿರಕ್ಕಿಂತಲೂ ಹೆಚ್ಚು ವಿಗ್ರಹಗಳು ಇದೆ ಅಂತ ಹೇಳಿ ತಿಳಿದು ಬರುತ್ತೆ. ಈ ಒಂದು ದೇವಸ್ಥಾನದಲ್ಲಿ ವಿಷ್ಣುವಿನ ಹೆಣ್ಣಿನ ಅವತಾರವಾದಂತಹ ಮೋಹಿನಿಯ ಒಂದು ರೂಪದಲ್ಲಿ ವಿಷ್ಣುವಿಗೆ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ವಿಷ್ಣು ಮೋಹಿನಿಯ ಅವತಾರವನ್ನು ತಾಳಿ ಭಸ್ಮಾಸುರನನ್ನು ವಧಿಸಿದ ಕತೆ ನಿಮ್ಮೆಲ್ಲರಿಗೂ ಗೊತ್ತಿರಬಹುದು ಅಂತ ಅಂದ್ಕೊಂಡಿದ್ದೀನಿ. ಅದೇ ಒಂದು ರೂಪದಲ್ಲಿ ಈ ಒಂದು ದೇವಸ್ಥಾನದಲ್ಲಿ ವಿಷ್ಣುವನ್ನು ಮೋಹಿನಿಯ ಅವತಾರದಲ್ಲಿ ಪೂಜೆಯನ್ನು ಮಾಡಲಾಗುತ್ತೆ. ಪ್ರತಿ ವರ್ಷ ಚಂದ್ರಮಾನ ಯುಗಾದಿಯಂದು ಈ ಚನ್ನಕೇಶವ ಸ್ವಾಮಿಗೆ ಹಲವಾರು ಉತ್ಸವಗಳು ನಡೆಯುತ್ತೆ. ಬ್ರಹ್ಮೋತ್ಸವ, ನಿತ್ಯೋತ್ಸವ, ಕಲ್ಯಾಣೋತ್ಸವ ಅಂತ ಹೇಳಿ ಇನ್ನೂ ಹೀಗೆ ಹಲವಾರು ಉತ್ಸವಗಳು ಮಾಡಲಾಗುತ್ತೆ. ಹಾಗೆಯೇ ವರ್ಷದ ಉದ್ದಕ್ಕೂ ಹಲವಾರು ಹಬ್ಬಗಳ ದಿನದಂದು ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಈ ದೇವಸ್ಥಾನದ ಆವರಣದಲ್ಲಿ ಇನ್ನೂ ಮೂರು ದೇವಸ್ಥಾನಗಳಿವೆ. ಒಂದು ಸೌಮ್ಯನಾಯಕಿ ಅಮ್ಮನವರ ದೇವಸ್ಥಾನ, ಇನ್ನೊಂದು ರಂಗನಾಯಕಿ ಅಮ್ಮನವರ ದೇವಸ್ಥಾನ, ಇನ್ನೊಂದು ಕಪ್ಪೆ ಚೆನ್ನಿಗರಾಯ ದೇವಸ್ಥಾನ ಅಂತ ಹೇಳಿ. ಈ ಕಪ್ಪೆ ಚೆನ್ನಿಗರಾಯ ದೇವಸ್ಥಾನಕ್ಕೆ ಕಪ್ಪೆ ಚೆನ್ನಿಗರಾಯ ದೇವಸ್ಥಾನ ಅಂತ ಹೇಳಿ ಯಾಕೆ ಹೆಸರು ಬಂತು ಅಂತಂದರೆ ಅದರ ಹಿಂದೆ ಒಂದು ಕತೆ ಇದೆ. ಈ ದೇವಸ್ಥಾನದ ವಿಗ್ರಹವನ್ನು, ಚೆನ್ನಿಗರಾಯನ ಒಂದು ವಿಗ್ರಹವನ್ನು ಕೆತ್ತನೆ ಮಾಡಿದ್ದು ಅಮರಶಿಲ್ಪಿ ಜಕಣಾಚಾರಿ. ಈ ಜಕಣಾಚಾರಿಯ ಮಗನಾದಂತಹ ಡಂಕಣ ಈ ದೇವರ ಒಂದು ಪ್ರತಿಷ್ಠಾಪನೆಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಸ್ಥಳಕ್ಕೆ ಬಂದು ಆ ಒಂದು ವಿಗ್ರಹದಲ್ಲಿ ದೋಷ ಇದೆ ಅಂತ ಹೇಳ್ತಾನೆ. ಜಕಣಾಚಾರಿ ಮತ್ತು ಡಂಕಣನಿಗೆ ವಾದ ನಡೆಯುತ್ತೆ. ಜಕಣಾಚಾರಿ ದೋಷ ಏನು ಅಂತ ಹೇಳಿ ನಿರೂಪಿಸಲಿಕ್ಕೆ ಹೇಳ್ತಾನೆ. ಆಗ ಡಂಕಣ ದೋಷ ಏನು ಅಂತ ಹೇಳಿ ಅದನ್ನು ನಿರೂಪಿಸ್ತಾನೆ. ಆ ವಿಗ್ರಹವನ್ನು ಸರಿಯಾಗಿ ಪರೀಕ್ಷಿಸಿ ಆ ವಿಗ್ರಹದ ಹೊಟ್ಟೆಯಿಂದ ಕಪ್ಪೆಯನ್ನು ತೆಗೀತಾನೆ. ಹೀಗಾಗಿ ಇದಕ್ಕೆ ಕಪ್ಪೆ ಚೆನ್ನಿಗರಾಯ ದೇವಸ್ಥಾನ ಅಂತ ಹೇಳಿ ಹೆಸರು ಬಂದಿದೆ.
ಈ ದೇವಸ್ಥಾನದ ಬಗ್ಗೆ ನಾನೆಷ್ಟೇ ಮಾಹಿತಿಯನ್ನು ಕೊಟ್ಟರೂ ಕೂಡ ಅದೊಂದು ಸಣ್ಣ ಪರಿಚಯ ಆಗತ್ತೆ ಅಷ್ಟೇ. ಹೊಯ್ಸಳ ಸಾಮ್ರಾಜ್ಯ Karnataka ಕ್ಕೆ ತಮ್ಮದೇ ಆದಂತಹ ವಿಶೇಷವಾದಂತಹ ದೇವಸ್ಥಾನಗಳನ್ನು, ದೇವಾಲಯಗಳನ್ನು ನಿರ್ಮಾಣ ಮಾಡೋದರ ಮುಖಾಂತರ Karnataka ಕ್ಕೆ ಒಂದು ಅದ್ಭುತವಾದಂತಹ ಕೊಡುಗೆಯನ್ನು ಕೊಟ್ಟಿದ್ದಾರೆ. Karnataka ದ ಇತಿಹಾಸದ ಪುಟಗಳಲ್ಲಿ ಹೊಯ್ಸಳ ಸಾಮ್ರಾಜ್ಯ ಎಂದೆಂದಿಗೂ ಅಜರಾಮರವಾಗಿರುತ್ತೆ. ನಾನು ಕೊಟ್ಟಿರುವಂತಹ ಈ ಒಂದು ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಇದೇ ರೀತಿಯಾಗಿ ನಾನು ಹೊಸ ಹೊಸ ವಿಷಯಗಳನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರ್ತೀನಿ. I will be back with another video. Until then, take care and bye bye.